ಎಲ್ಲ ಸ್ನೇಹಿತರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ನಾವು ಶ್ರಾವಣ ಮಾಸದಲ್ಲಿ ಬರುವ ವರಮಹಾಲಕ್ಷ್ಮಿ ಹಬ್ಬದ ವಿಶೇಷದ ದಿನದಂದು ನಮ್ಮ ಜಾತಕದಲ್ಲಿ ಶುಕ್ರನಿಂದ ಏನಾದರೂ ದೋಷವಿದ್ದರೆ ದೋಷ ಪರಿಹಾರವಾಗಲು ಈ ಮಂತ್ರ ಹೇಳಬೇಕು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡವರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ನೋಡಿ, ಶ್ರಾವಣ ಮಾಸದಲ್ಲಿ ಬರುವ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಅಷ್ಟಮಾಲ ಲಕ್ಷ್ಮೀ ಮಂತ್ರ ಹೇಳಿದಾಗ ಅಷ್ಟಲಕ್ಷ್ಮಿಯರ ಅನುಗ್ರಹ ನಿಮಗೆ ಸಿಗುತ್ತದೆ. ಮನೆಯಲ್ಲಿ ಧನ ಸಂಪತ್ತು, ಸುಖ, ಶಾಂತಿ, ಸಂತೋಷ, ಆಯಸ್ಸು, ಆರೋಗ್ಯ ನಿಮಗೆ ಶ್ರೀ ಮಹಾಲಕ್ಷ್ಮಿ ಕರುಣಿಸುತ್ತಾಳೆ. ನಿಮ್ಮ ಜಾತಕದಲ್ಲಿ ಶುಕ್ರಗ್ರಹ ಏನಾದರೂ ದುಸ್ಥಾನದಲ್ಲಿ ನೀಚನಾಗಿ ಅಶುಭ ಗ್ರಹಗಳ ಯುತಿ ದೃಷ್ಟಿ ಇದ್ದರೂ ಈ ಮಂತ್ರ ಹೇಳುವುದರಿಂದ ಶುಭ ಫಲ ಶುಕ್ರನಿಂದ ನಿಮಗೆ ಸಿಗುತ್ತದೆ. ವರಮಹಾಲಕ್ಷ್ಮಿ ಹಬ್ಬದ ದಿವಸ ಅಥವಾ ಪ್ರತಿ ಶುಕ್ರವಾರ ಸಂಜೆ ಗೋಧೂಳಿ ಸಮಯದಲ್ಲಿ ಹೇಳಬೇಕು. ಜಾತಕದಲ್ಲಿ ಇರುವ ಶುಕ್ರನಿಂದ ಎಲ್ಲ ದೋಷ ನಿವಾರಣೆಯಾಗಿ ನಿಮಗೆ ಶುಭ ಫಲ ಕೊಡುತ್ತಾನೆ. ಶುಕ್ರನು ಜಾತಕದಲ್ಲಿ ಕಳತರ ಕಾರಕನಾಗಿರುತ್ತಾನೆ. ಪುರುಷರಾಗಲಿ ಸ್ತ್ರೀಯರಾಗಲಿ ಶುಕ್ರನು ಮದುವೆಗೆ ಕಾರಕನಾಗಿರುತ್ತಾನೆ. ಶುಕ್ರ ಏನಾದರೂ ಜಾತಕದಲ್ಲಿ ಅಶುಭನಾಗಿದ್ದರೆ ಮದುವೆಗೆ ತಕ್ಕ ಸಮಯದಲ್ಲಿ ಆಗದೆ ನಿಧಾನವಾಗಬಹುದು. ಬೇಗನೆ ಮದುವೆಯಾಗಲು ಶುಕ್ರನನ್ನು ಬಲಪಡಿಸಿಕೊಳ್ಳಬೇಕು. ಶೀಘ್ರ ವಿವಾಹವಾಗುವುದು ನಿಶ್ಚಿತ. ಅದಕ್ಕಾಗಿ ಈ ಮಂತ್ರ ಹೇಳುವುದರಿಂದ ಕಂಕಣ ಭಾಗ್ಯ ಶೀಘ್ರ ಪ್ರಾಪ್ತಿಯಾಗುವುದು ಹಾಗೂ ಸುಖ, ಸಂಪತ್ತು, ಧನ, ವಾಹನ, ಯೋಗ, ಆಯಸ್ಸು, ಆರೋಗ್ಯ, ಸಂತೋಷ ನಿಮಗೆ ಸಿಗುತ್ತದೆ. ಜಾತಕದಲ್ಲಿ ದೋಷ ನಿವಾರಣೆಯಾಗುತ್ತದೆ. ಹಾಗೂ ಪ್ರತಿಯೊಬ್ಬರು ಯಾರೇ ಆಗಲಿ ಮಂತ್ರವನ್ನು ಪ್ರತಿನಿತ್ಯ ಅಥವಾ ಮಂಗಳವಾರ, ಶುಕ್ರವಾರ ಸಂಜೆ ಗೋಧೂಳಿ ಸಮಯದಲ್ಲಿ ಲಕ್ಷ್ಮಿಯ ಮುಂದೆ ತುಪ್ಪದ ದೀಪ ಹಚ್ಚಿ ಈ ಮಂತ್ರ ಹೇಳಬೇಕು. ಇದರಿಂದ ನಿಮಗೆ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸುಖ, ಸಂತೋಷ, ಆನಂದ ಎಲ್ಲವನ್ನು ಜೀವನದಲ್ಲಿ ಲಕ್ಷ್ಮಿ ಶ್ರೀ ಮಹಾಲಕ್ಷ್ಮಿ ಕರುಣಿಸುತ್ತಾಳೆ. ಹೊಸ ಚೈತನ್ಯ ನಿಮಗೆ ತಾಯಿ ಶ್ರೀ ಮಹಾಲಕ್ಷ್ಮಿ ದಯಪಾಲಿಸುತ್ತಾಳೆ. ಈ ಮಂತ್ರ ಹೇಳುವುದರಿಂದ ನಿಮ್ಮ ಮನಸ್ಸಿನಲ್ಲಿರುವ ಎಲ್ಲ ಇಷ್ಟಾರ್ಥಗಳು ಪೂರೈಸುತ್ತಾಳೆ ತಾಯಿ ಮಹಾಲಕ್ಷ್ಮಿ, ಶ್ರೀ ಮಹಾಲಕ್ಷ್ಮಿ ದೇವಿ. ಮಂತ್ರ ಹೀಗಿರುತ್ತದೆ.
ಶ್ರೀ ಲಕ್ಷ್ಮೀ ಅಷ್ಟಮಾಲಾ ಮಂತ್ರ. ಓಂ ನಮೋ ಭಗವತಿ ಲೋಕವಶೀಕರ ಮೋಹಿನಿ. ಓಂ ಈಂ ಐಂ ಕ್ಷೀಂ ಶ್ರೀ ಆದಿಲಕ್ಷ್ಮಿ ಸಂತಾನಲಕ್ಷ್ಮಿ ಗಜಲಕ್ಷ್ಮಿ ಧನಲಕ್ಷ್ಮಿ ಧಾನ್ಯಲಕ್ಷ್ಮಿ ವಿಜಯಲಕ್ಷ್ಮಿ ವೀರಲಕ್ಷ್ಮಿ ಐಶ್ವರ್ಯಲಕ್ಷ್ಮಿ ಅಷ್ಟಲಕ್ಷ್ಮೀಂ ಯೋಗದಯಾ ಮಮ ಹೃದಯ ದೃಢಯಾ ಸ್ಥಿತ ಸರ್ವಲೋಕವಶೀಕರಾಯ ಸರ್ವರಾಜವಶೀಕರಾಯ ಸರ್ವಜನವಶೀಕರಾಯ ಸರ್ವಕಾರ್ಯಸಿದ್ಧತೆ ಕುರು ಕುರು ಸರ್ವಾರಿಷ್ಟಂ ಜೈ ಜೈ ಸರ್ವಸೌಭಾಗ್ಯ ಕುರು ಕುರು. ಓಂ ನಮೋ ಭಗವತಿ ಶ್ರೀ ಮಹಾಲಕ್ಷ್ಮಿ ಉಂ ಪಟ್ ಸ್ವಹ. ಮತ್ತೊಮ್ಮೆ ಹೇಳ್ತೀನಿ ಕೇಳಿ. ಓಂ ನಮೋ ಭಗವತಿ ಲೋಕವಶೀಕರ ಮೋಹಿನಿ. ಓಂ ಈಂ ಐಂ ಕ್ಷೀಂ ಆದಿಲಕ್ಷ್ಮಿ ಸಂತಾನಲಕ್ಷ್ಮಿ ಗಜಲಕ್ಷ್ಮಿ ಧನಲಕ್ಷ್ಮಿ ಧಾನ್ಯಲಕ್ಷ್ಮಿ ವಿಜಯಲಕ್ಷ್ಮಿ ವೀರಲಕ್ಷ್ಮಿ ಐಶ್ವರ್ಯಲಕ್ಷ್ಮಿ ಅಷ್ಟಲಕ್ಷ್ಮಿ ಯೋಗದಯಾ ಮಮ ಹೃದಯಂ ದೃಢಯಾ ಸ್ಥಿತ ಸರ್ವಲೋಕವಶೀಕರಾಯ ಸರ್ವರಾಜವಶೀಕರಾಯ ಸರ್ವಜನವಶೀಕರಾಯ ಸರ್ವಕಾರ್ಯಸಿದ್ಧತೆ ಕುರು ಕುರು ಸರ್ವಾರಿಷ್ಟಂ ಜೈ ಜೈ ಸರ್ವಸೌಭಾಗ್ಯ ಕುರು ಕುರು. ಓಂ ನಮೋ ಭಗವತಿ ಶ್ರೀ ಮಹಾಲಕ್ಷ್ಮಿ ಹುಂ ಪಟ್ ಸ್ವಹ. ಈ ಮಂತ್ರ ಹೇಳುವುದರಿಂದ ನಿಮಗೆ ಶುಕ್ರನಿಂದ ತುಂಬ ಶುಭ ಫಲ ಸಿಗುತ್ತದೆ. ಮತ್ತು ಇನ್ನೊಂದು ಮಂತ್ರ ಇದೆ, ಅದು ಬೀಜಾಕ್ಷರಿ ಮಂತ್ರ. ಅದು ಯಾವುದು ಅಂದರೆ ಓಂ ಐಂ ಹ್ರೀಂ ಶ್ರೀಂ ಕ್ಲೀಂ ಶ್ರೀ ಮಹಾಲಕ್ಷ್ಮಿಯೇ ನಮಃ. ಮತ್ತೊಮ್ಮೆ ಓಂ ಐಂ ಹ್ರೀಂ ಶ್ರೀಂ ಕ್ಲೀಂ ಶ್ರೀ ಮಹಾಲಕ್ಷ್ಮಿಯೇ ನಮಃ. ಈ ಮಂತ್ರ ಹೇಳುವುದರಿಂದ ನಿಮಗೆ ಶ್ರೀ ಮಹಾಲಕ್ಷ್ಮಿಯಿಂದ ಶುಭ ಫಲ ಹಾಗೂ ಶುಕ್ರನಿಂದ ಶುಭ ಫಲ ನಿಮಗೆ ಸಿಗುತ್ತದೆ. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಹರಿ ಓಂ.